ಸರ್, ಅದೇ ಏನ್ ಮಾತಾಡೋದು ಗೊತ್ತಾಗ್ತಿಲ್ಲ ನನ್ಗೆ. ಬಟ್ ದೇವ್ರವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ನೆಮ್ಮದಿಯಾಗಿರ್ಲಿ ಅವ್ರ ಇನ್ಮೇಲೆ ಅಂತೇಳಿ ಕೇಳ್ಕೊತೀನಿ. ತುಂಬಾ ಚಿಕ್ಕ ವಯಸ್ಸಿಂದ ಪಾಪ ನೋವು ಅನುಭವಿಸಿದ್ದಾರೆ. ಇನ್ಮೇಲೆ ಅವ್ರು ಸ್ವಲ್ಪ ಆರಾಮಾಗಿರ್ಲಿ, ದೇವ್ರವ್ರನ್ನ ಚೆನ್ನಾಗಿಟ್ಟಿರ್ಲಿ. ಅವನ ಹತ್ರನೇ ಕರ್ಕೊಂಡಿದ್ದಾನೆ, ಚೆನ್ನಾಗೇ ಇಟ್ಕೋತಾನೆ ಸರ್. ಚೆನ್ನಾಗಿರ್ಲಿ, ಖುಷಿ ನೆಮ್ಮದಿಯಾಗಿರ್ಲಿ ಅಲ್ಲಿ ಅಷ್ಟೇನೆ.
ತುಂಬಾ ಕಣ್ಣೀರ್ ಹಾಕ್ತಂತವ್ರು ಇಲ್ಲಿ ನಾವು ನೋಡಿದ್ವಿ ಸ್ಪಾಟ್ ಅಲ್ಲಿ. ತುಂಬಾ ಬೆರಳೆಣಿಕೆ ಎಷ್ಟು ಜನ ಕಲಾವಿದರು ಮಾತ್ರ ಬಂದಿದ್ದಾರೆ. ಅವರೊಟ್ಟಿಗೆ ನಿಮ್ಮ ಮೆಮೊರೀಸ್ ಅಂತ ಇದ್ರೆ ಕೊನೆಯ ಮಾತು ಯಾವ್ದಾಗಿತ್ತು ಅವ್ರು ನಿಮ್ ಜೊತೆ ಆಡ್ದಂತ?
ಅಂದ್ರೆ ಅವ್ರಿಗೆ ನನ್ಗೆ ಮೊಸರನ್ನ ತಿನ್ಬೇಕನ್ನಿಸ್ತಿದೆ ಸೀತಮ್ಮ ಅಂತಿದ್ರು. ಅವರು ಸ್ವಲ್ಪ ನಾಲ್ಗೆ ರುಚಿ ಅವ್ರಿಗೆ, ಅಂದ್ರೆ ಅವರು ತುಂಬಾ ಒಳ್ಳೆ ಅಡಿಗೆ ಮಾಡ್ತಿದ್ರು ಅವರು. ಹಾಗಾಗಿ ಅವ್ರಿಗೆ ಕೊನೆ ತನಕ ಅವ್ರಿಗೆ ಚೆನ್ನಾಗಿರೋದನ್ನ ತಿನ್ಬೇಕು ನಾನು ಅನ್ನೋ ಆಸೆ ಇತ್ತು. ಬಟ್ ಅವ್ರ ಹೆಲ್ತ್ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಅವ್ರು ಹೇಳಿದ ಒಂದೇ ಮಾತೇನಂದ್ರೆ, ಲಾಸ್ಟ್ ಅಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದಾಗ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಅಷ್ಟೇ, ಏನೇನಿಲ್ಲ.
ಅವ್ರ ಪರ್ಸನಲ್ ಲೈಫ್ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾ? ಯಾವಾಗ ದೂರ ಆದ್ರು, ಯಾಕೆ, ಏನು ಅನ್ನೋದು?
ಇಲ್ಲ. ಇಲ್ಲ, ನಿಜವಾಗ್ಲೂ.
ಯಾಕಂದ್ರೆ ತುಂಬಾ ಮೀಡಿಯಾಗಳಿಗೆ ಅವರು ಇಂಟರ್ವ್ಯೂಸ್ ಕೊಡ್ತಾ ಇದ್ರು. ನೀವು ಕಂಡಂತೆ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಏನಾದ್ರು ನಿಮ್ಗೆ ಏನಾದ್ರು
ಯಾಕಂದ್ರೆ ಅದರಿಂದಾನೇ ಒಂದ್ ಸ್ವಲ್ಪ ಮಾನಸಿಕ ಆಗಿದ್ರು, ಬಟ್ ಅದನ್ನೇ ಯೋಚನೆ ಮಾಡ್ತಾ ಇದ್ರು ಅನ್ನೋಂಥ ವಿಚಾರ ಕೇಳಿ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನಾನು ಹೇಳಲ್ಲ. ಆಮೇಲೆ ಹೋದ್ಮೇಲೆ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬಾರ್ದು ನಾವು. ಆಮೇಲೆ ಇರೋರ್ಗೆ ನಾವು ತೊಂದ್ರೆನೂ ಕೊಡ್ಬಾರ್ದು. ಇದೆರಡೂನು ಮನ್ಸಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಹೋದವ್ರ ಬಗ್ಗೆ ನೆಗೆಟಿವ್ ಬೇಡ, ಇರೋರ್ಗೆ ಹಿಂಸೆ ಕೊಡೋದು ಬೇಡ. ಅವ್ರವ್ರ ಜೀವನ ಅವ್ರವ್ರ ಇದು ಅಷ್ಟೇನೆ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ.
ಮೇಡಮ್, ಬಂದಾಗಿಂದ ನೋಡ್ತಾ ಇದೀನಿ, ತುಂಬಾ ಅಳ್ತಿದ್ದೀರಾ. ಅವರೊಟ್ಟಿಗೆ ಬಹುಶಃ ನಿಮ್ಮ ಬಾಂಡಿಂಗ್ ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ. ಹೇಗ್ ನೆನಪು ಮಾಡ್ಕೊಳ್ತೀರಿ ಶ್ರೀಧರ್ ಅವರನ್ನ?
ಹೌದು, ಆಕ್ಚುಲಿ ಅವ್ರನ್ನ ನಾವು ಚಿಕ್ಕಪ್ಪ ಅಂತಾನೆ ಕರಿತಾ ಇದ್ವಿ. ಅವ್ರು ನಮ್ ಸೀರಿಯಲ್ ಅಲ್ಲಿ ಪಾರು ಸೀರಿಯಲ್ ಅಲ್ಲಿ ನೀವೆಲ್ರೂ ನೋಡಿರ್ತೀರಾ. ಎಲ್ರಿಗೂ ಅವ್ರು ಯೂನಿವರ್ಸಲ್ ಚಿಕ್ಕಪ್ಪ ಆಗ್ಬಿಟ್ಟಿದ್ರು. ನಮ್ ಎಲ್ರು ಫೋನ್ಗಳಲ್ಲೂ ಅವ್ರ ಹೆಸರನ್ನ ಚಿಕ್ಕಪ್ಪ ಅಂತಾನೆ ಸೇವ್ ಮಾಡ್ಕೊಂಡಿರ್ತಾ ಇದ್ವಿ ನಾವು. ತುಂಬಾ ಫನ್ ಮನುಷ್ಯ ಅವರು. ಯಾವಾಗ್ಲೂ ಅವ್ರಿಗೆ ಅಡ್ಗೆ ಮಾಡೋ, ಅಕ್ಕ ಹೇಳ್ದ ಹಾಗೆ ಅಡ್ಗೆ ಮಾಡೋದಂದ್ರೆ ತುಂಬಾ ಇಷ್ಟ. ಮನೇಲಿ ಏನಾದ್ರೂ ಒಂದ್ ಚಿಕ್ಕದಾಗಿ ಮೊಸರನ್ನ, ಅವ್ರಿಗೆ ಮೊಸರನ್ನ ಅಂದ್ರೆ ತುಂಬಾ ಇಷ್ಟ. ಬೆಳಗ್ಗೆನೆ ಮೊಸರನ್ನ ಎಲ್ಲ ತಗೊಂಡ್ ಬಂದು ಎಲ್ರಿಗೂ ಕೊಟ್ಟು, ಮಸಾಲೆ ದೋಸೆ ಎಲ್ಲ ಹಾಕ್, ದೋಸೆ ಅವರೇ ಕೈಯಲ್ಲಿ ಲೈವ್ ದೋಸೆ ಎಲ್ಲ ಮಾಡ್ಕೊಟ್ಟು ನಮ್ಗೆಲ್ಲ ತುಂಬಾ ಚೆನ್ನಾಗಿ ಯಾವಾಗ್ಲೂ ಫನ್ ಮಾಡ್ತಾ ಇದ್ರು, ನಗಿಸ್ತಾ ಇದ್ರು, ಎಲ್ರು ನಗಿಸ್ತಾ ಇದ್ರು. ಅವ್ರಿಗೆ ನಾವು ತುಂಬಾ ಕಾಲ್ ಎಳಿತಾ ಇದ್ವಿ, ಯಾವ್ದನ್ನು ಮನ್ಸಿಗೆ ಹಚ್ಕೊಳ್ದೆ ತುಂಬಾ ಜೋವಿಯಲ್ ಆಗಿರ್ತಾ ಇದ್ರು. ಈಗ ಅವ್ರಿಗೆ ಈ ಸಂಗೀತದ ಕಡೆ ಎಲ್ಲ ತುಂಬಾ ವ್ಯಾಮೋಹ ಅವರಿಗೆ. ಯಾವಾಗ್ಲೂ ಅದು ಇದು ಹಾಡ್ ಕಳ್ಸೋದು, ನನ್ಗೆಲ್ಲ ಕಳಿಸ್ತಾ ಇದ್ರು, ಇದ್ ನೋಡು, ನನಗೆ ಇವ್ರಿಗೆ ಸೀತಮ್ಮ ಸೀತಮ್ಮ ಅಂತಿದ್ರು, ನನಗೆ ಪವಿಮಾ ಅಂತ ಕರೀತಾ ಇದ್ರು. ಯಾವಾಗ್ಲೂ ಹಾಡೆಲ್ಲ ಕಳಿಸ್ತಾ ಇದ್ರು, ಇದ್ ನೋಡು ಹೊಸ್ದಾಗ್ ಬಂದಿದೆ, ತುಂಬಾ ಚೆನ್ನಾಗಿದೆ, ನಿನಗೆ ಇಷ್ಟ ಆಗುತ್ತೆ ಕೇಳು ಅಂತ. ಸ್ವಲ್ಪ ದಿನ ನಿತ್ಯ ಹೋಗ್ಬಿಟ್ಟಿತ್ತು, ಅವ್ರ ಕಡೆಯಿಂದ ಯಾವ ಮೆಸೇಜು ಬರ್ತಾ ಇರ್ಲಿಲ್ಲ ವಾಟ್ಸಪ್ ಅಲ್ಲಿ. ಅವ್ರು ಹಾಡ್ ಕಳಿಸ್ತಿರ್ಲಿಲ್ಲ, ಏನೂ ಇಲ್ಲ. ತುಂಬಾ ಏನೋ ಆಗಿರ್ಬೋದು ಅಂತ ಅನ್ಕೋತಾ ಇದ್ವಿ. ಆಮೇಲೆ ಕೊನೆಗ್ ನ್ಯೂಸ್ ಬಂದಾಗ ಅವ್ರ ಮುಖ ನೋಡಿದಾಗ ನಮ್ಗ್ ಅವ್ರು ಅಂತ ನಂಬಕ್ಕೆ ಆಗ್ಲಿಲ್ಲ.
ನಮ್ಮ ಟೀಮಲ್ಲೇ ಎಲ್ರಿಗೂ ಕಾಲ್ ಮಾಡಿ ಕೇಳಿದಾಗ, ಇಲ್ಲ ಈ ತರ ಆಗಿದೆ, ಈ ತರ ಅಡ್ಮಿಟ್ ಮಾಡಿದೀವಿ ಅಂತೆಲ್ಲ ಹೇಳಿದಾಗ ತುಂಬಾ ಬೇಜಾರಾಯ್ತು. ನಮ್ ಜೊತೆ ದೂರದಲ್ಲಿರೋ ನಿಮಿಗಳಿಗೆ ಇಷ್ಟು ಕಷ್ಟ ಆಗ್ತದೆ, ಒಬ್ರು ಆರ್ಟಿಸ್ಟ್ ಹಿಂಗಾಗ್ಬಿಟ್ಟಿದಾರಲ್ಲ ಅಂತ ನೋಡಕ್ ನಿಮಗೆ ಎಷ್ಟು ಕಷ್ಟ ಆಗ್ತಿದೆ. ಯಾವಾಗ್ಲೂ ಅವ್ರ ಪಕ್ಕದಲ್ಲೇ ಇರ್ತಾ ಇದ್ವಿ. ಶಾರ್ಟ್ ಕಟ್ ಆದ್ರೆ ಶಾರ್ಟ್ ಮಧ್ಯದಲ್ಲೂ ನಗೋದು, ಅಷ್ಟು ಖುಷಿ ಖುಷಿಯಾಗಿರ್ತಿದ್ವಿ. ಅವ್ರನ್ನ ಅಷ್ಟು ಹತ್ರದಲ್ಲಿ, ಅಷ್ಟು ಹೆಲ್ದಿ ಮನುಷ್ಯ, ಅಷ್ಟು 6 ಅಡಿ ಇರ್ತಾರ ಅವ್ರು, ಅಂತ ಮನುಷ್ಯನ ಈ ತರ ನೋಡಕ್ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತು ನಮಗಂತೂ, ತಡಿಯಕ್ಕೆ ಆಗ್ಲಿಲ್ಲ. ಆಕ್ಚುಲಿ ನನ್ ಕೆಲ್ಸಗಳು ಅದು ಇದು ಇರ್ತಿತ್ತು. ನಾನು ಅನ್ಕೊಂಡೆ ಇಂಥ ಟೈಮಲ್ಲಿ ನಾನು ಅವ್ರನ್ನ ನೋಡ್ಲೇಬೇಕು ಅಂತ. ದೇವ್ರ ಅದನ್ನ ಕೇಳಿಸ್ಕೊಂಡ ಅನ್ಸುತ್ತೆ. ಅದಕ್ಕೆ ಕೊನೆ ಕ್ಷಣದಲ್ಲಾದ್ರೂ ಬಂದು ನೋಡೋ ಅದೃಷ್ಟ ನಮಗ್ ಸಿಕ್ತು ಅಂತ ಅನ್ಕೋತೀವಿ.
ಕೊನೆ ಟೈಮ್ ಬದುಕಿದ್ದಾಗ ನೀವು ನೋಡಿದ್ದು ಮ್ಯಾಮ್ ಆಸ್ಪತ್ರೆಗೆ ಬಂದಿದ್ರ ಅಥವಾ ಬೇರೆ ಎಲ್ಲಾದ್ರೂ ನೋಡಿ?
ಇಲ್ಲ, ನಾನು ಅವ್ರನ್ನ ಆ ಥರ ಆದಾಗ ನಾನು ಅವ್ರನ್ನ ನೋಡಕ್ ಆಗಿರ್ಲಿಲ್ಲ. ನನಗೆ ಟೈಮ್ ಇರ್ಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡಕ್ ಆಗಿರ್ಲಿಲ್ಲ. ಬಟ್ ಯಾವಾಗ್ಲೂ ಫೋನ್ ಕಾಲಲ್ಲಿ ಎಲ್ಲರ ಹತ್ರನೂ ಮಾತಾಡ್ತಾ ಇದ್ವಿ, ಹಿಂಗಿದ್ದಾರೆ, ಏನಾಗ್ತಿದೆ. ನಮಗೂ ಕೈಯಲ್ಲಾದಷ್ಟು ಹೆಲ್ಪ್ ನಾವು ಮಾಡಿದ್ವಿ. ಎಲ್ಲ ಇಡೀ ಟೀಮ್, ನಮ್ಮ ಪಾರು ಟೀಮ್, ನಮ್ಮ ಪ್ರೊಡಕ್ಷನ್ ಹೌಸ್, ಪ್ರತಿಯೊಬ್ರು ಎಲ್ರೂ ಹೆಲ್ಪ್ ಮಾಡಿದ್ದಾರೆ. ಈಗ ಎಲ್ರು ಬ್ಯುಸಿ ಇರೋದ್ರಿಂದ, ಸಡನ್ ಆಗಿ ಹೀಗಾಗಿರೋದ್ರಿಂದ ಯಾರು ಪಾಪ ಬರೋದಿಕ್ ಆಗಿಲ್ಲ ಅಷ್ಟೇ ಬಿಟ್ರೆ, ಇಲ್ಲಾಂದಿದ್ರೆ ಎಲ್ರು ಅವ್ರನ್ನ ತುಂಬಾ, ನಮ್ ಸೆಟ್ಟಲ್ಲಿ ಚಿಕ್ಕಪ್ಪಂಗಿಲ್ಲ ಶೂಟಿಂಗ್ ಅಂತಂದ್ರೆ ನಾವು ಹೇಳ್ತಾ ಇದ್ವಿ, ಶೂಟಿಂಗ್ ಇಲ್ಲ ಅಂದ್ರೂ ಅವ್ರನ್ನ ಕರ್ಸಿ, ಅವ್ರು ಇದ್ರೆ ನಮಗ್ ಖುಷಿ ಆಗತ್ತೆ, ಅಷ್ಟು ಇಷ್ಟಪಡ್ತಾ ಇದ್ದಿದ್ ಮನುಷ್ಯ ಅವರು. ನಾನು ಕೊನೆದಾಗ ಅವ್ರ ಹತ್ರ ಮಾತಾಡಿದ್ದಿದ್ದೆ ಹಾಡುಗಳ ಬಗ್ಗೆನೆ. ಆಮೇಲೆ ಅವರಿಗೆ ಈ ರಂಗೋಲಿ ಇದೆಲ್ಲ ಡೆಕೋರೇಟಿವ್ ಐಟಮ್ಸ್ ಎಲ್ಲ ತುಂಬಾ ಇಷ್ಟ. ನಾನು ಹೋದ್ ವರ್ಷ ಎಲ್ಲ ಅವ್ರ ಬರ್ಡೇಗೆ ಅವ್ರಿಗೆ ಇಷ್ಟ ಆಗೋ ತರ ಚಿಕ್ಕ ಚಿಕ್ಕ ಬುದ್ಧ ಈ ತರ ಎಲ್ಲ ಗಿಫ್ಟ್ ಮಾಡೋದು. ಅವರು ಅಷ್ಟೇ ಬರ್ಡೇಗೆ, ನನ್ನ ಬರ್ಡೇಗೆ ಅವರು ನನಗೆ ಗಿಫ್ಟ್ ಎಲ್ಲ ಕೊಟ್ಟಿದ್ರು. ಈ ತರ ತುಂಬಾ ಖುಷಿಯಾಗಿರ್ತಾ ಇದ್ರು. ಅವ್ರನ್ನ ಹಿಂಗ್ ನೋಡಕ್ಕಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಏನೋ ಅಂದ್ರೆ ಇಷ್ಟು ಅಷ್ಟೆಲ್ಲ ನರಳಿ ಇರೋ ಬದ್ಲು ಬೇಗ ಹೋಗಿದ್ದೆ ಒಳ್ಳೇದಾಯ್ತು ಅಂತ ನಾವ್ ಅನ್ಕೋತೀವಿ. ಯಾಕೆಂದ್ರೆ ಅವ್ರಿಗೂ ಕಷ್ಟ, ಅವರು ನರಳ್ತಾ ಇರ್ತಾರೆ. ಅವ್ರ ಅಪ್ಪ ಅವ್ರ ಅಮ್ಮ ಪಾಪ ಅಲ್ಲಿಂದ ಬಂದು ಈಗ ನೋಡ್ಕೊಳ್ತಾ ಇದಾರೆ. ಅವ್ರ ಅಮ್ಮ ಈ ವಯಸ್ಸಲ್ಲಿ ಅವರು ನೋಡ್ಕೊಳ್ಳೋದು ತುಂಬಾ ಕಷ್ಟ ಅವ್ರಿಗೂನು. ಇಷ್ಟೆಲ್ಲ ಕಷ್ಟ ಪಡೋ ಬದ್ಲು ಆರಾಮಾಗಿ ಇವಾಗ ಅವ್ರಿಗೆ
ಒಂದ್ ರೀತಿಲಿ ಅವ್ರು ಹೋಗಿದ್ದೆ ಒಳ್ಳೇದು ಅನ್ಸುತ್ತೆ. ಯಾಕೆಂದ್ರೆ ಅವರು ತುಂಬಾ ತುಂಬಾ ಡಿಸಿಪ್ಲಿನ್ಡ್ ಮನುಷ್ಯ, ತುಂಬಾ ನೀಟಾಗಿರ್ತಿದ್ರು, ಹೆಲ್ತ್ ತುಂಬಾ ಚೆನ್ನಾಗಿ ಕಾಪಾಡ್ಕೋತಾ ಇದ್ರು. ಆ ತರ ಇದ್ದವ್ರು ಇಷ್ಟು ನರಳೋದನ್ನ ನಮ್ ಕೈಲಿ ನೋಡಕ್ಕಾಗಿಲ್ಲ. ನಾವೇ ದೇವ್ರ ಹತ್ರ ಕೇಳ್ಕೊಂಡ್ಬಿಟ್ಟಿದೀವಿ, ಇಷ್ಟು ನೋವು ಕೊಡ್ಬೇಡ ಶ್ರೀಧರ್ ಅವ್ರಿಗೆ, ಪ್ಲೀಸ್ ಕರ್ಕೊಂಡ್ಬಿಡು ಅಂತ. ಅದೇ ಅವರು ಹೋಗಿದ್ದು ನಮಗ್ ನೋವಿದೆ, ಆದ್ರೆ ಪಾಪ ಅವರು ನೆಮ್ಮದಿಯಾಗಿರ್ತಾರೆ, ಅದೊಂದು ಖುಷಿ ಇದೆ ಅಷ್ಟೇನೆ. ಅದರ್ವೈಸ್ ಶ್ರೀಧರ್ನ ತುಂಬಾ ಮಿಸ್ ಮಾಡ್ಕೋತೀವಿ. ಅವರೆಲ್ಲ ಚೇಷ್ಟೆಗಳು, ಅವ್ರು ನಮ್ ಜೊತೆ ಸೆಟ್ ಅಲ್ಲಿ ಇರ್ತಿದ್ರು ಎಲ್ರು. ನಮ್ ಸಿದ್ದು, ಶರತ್ತು ಪಾಪ ಬೆಳಗ್ಗೆಯಿಂದ ಫೋನ್ ಮಾಡ್ತಿದ್ದಾರೆ, ವಿನಿಯಮ್ಮ ಹೇಳಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡಿರೋ ಬೇರೆ ಆರ್ಟಿಸ್ಟ್ಗಳೆಲ್ಲ ನಂಗೆ ಸ್ಟೂಡೆಂಟ್ಸ್ಗಳು ಕೂಡ ಫೋನ್ ಮಾಡಿ ಹೇಳಿದ್ದಾರೆ, ನಮ್ ಕಂಡೋಲೆನ್ಸ್ ನ ತಿಳಿಸಿ ಅವ್ರ ತಾಯಿಗೆ, ನಾವು ನಮ್ಗೆ ಹಿಂಗ್ ಸಿಕ್ಕಾಕೊಂಡ್ಬಿಟ್ಟಿದೀವಿ ಸಡನ್ ಶೂಟಿಂಗ್ ಅಲ್ಲಿ, ಬಿಟ್ಟು ಬರಕ್ಕಾಗಲ್ಲ, ತುಂಬಾ ಜನ ಕೆಲಸ ಮಾಡ್ತಿರ್ತಾರೆ, ಅದ್ರ ಮಧ್ಯೆ ಬರಕ್ ಆಗ್ತಿಲ್ಲ ಅಂತ ಪಾಪ ಸಿದ್ದು, ಶರತ್, ವಿನಿಯಮ್ಮ, ಮೋಕ್ಷಿತಾ ಎಲ್ರೂ ಹೇಳಿದ್ದಾರೆ. ಎಲ್ಲ ಆರ್ಟಿಸ್ಟು ಪಾಪ ಅವ್ರನ್ನ ತುಂಬಾ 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 ಪ್ರೀತಿಸ್ತಿದ್ವಿ ನಾವು. ನಮ್ಮೆಲ್ಲರ ಪ್ರೀತಿ ಅವ್ರಿಗೆ ಯಾವಾಗ್ಲೂ ಇರುತ್ತೆ ಸದಾ. ಅಷ್ಟೇ. Thank you.
Cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.